ಅಲ್ಲಲ್ಲ ಹಡ್ಸು ಪಾರಿ, ಹಾ, ನಮ್ಕಿನ ಬಂದು ಮೊದ್ಲೇ ಬಂದ್ಬಿಟ್ಟಿಯಲ್ಲ ಇವತ್ತು. ಬಾರಿ ಆಯ್ತು ಬಿಡ ಇವತ್ತ. ಅಲ್ಲ, ಬೆಂಗಳೂರಿಗೆ ಹೋಗಕತ್ತ ಎಟ್ಟ ಆಸೆ ನೋಡು.
ಅಯ್ಯ shantakka, ನಿಂದು ಭಾರಿ ಆಯ್ತು. ನೀನೇ ಹೇಳಿದಿ ಜಲ್ದಿ ಬರ್ಬೇಕು ನೋಡಲೇ ಅಂತ ಹೇಳಿ, ಮತ್ತೆ ಈಗ ಏನದಂದ್ರ ಮತ್ತೆ ಜಲ್ದಿ ಬಂದಿನಂತಿದವ. ನೀ ಹೆಂಗಿದ್ರು ಒಂದಂತಿ ಬಿಡವ ಇವ.
ಯಾ, ಸುಮ್ಮ ಅಂದಿನ್ ತಗೋ. ಯಾಕಂತ ಪರಿ ಇದು ಮಾಡ್ತಿ? ಇಲ್ಲ, ಜಲ್ದಿ ಬಂದಿಯಲ್ಲ, ಅದಕ್ಕೆ ಅಂದೆ ಬಿಡು. ಎಲ್ಲಿ ಮತ್ತೆ ಸವಿತಾ ಅದು ಯಾರು ಬಂದೇ ಇಲ್ಲ ನೀನ?
ಏ ವಾ shantakka, ಆಗ ಇಲ್ಲಿ ನೋಡಿಲ್ಲ, ನೀನು ಹಿಂದೆ ಏನೇ ವಾ, ನೀನು ಹಿಂದೆ ಬನ್ನಿ. ಆಗ ಹಿಡಿದು ಒದರ್ಲತ್ತೀನಿ, ನಿನಗೇನು ಕಿವಿನೇ ಕೇಳಲಾಗ್ಯಾವಲ್ಲ.
ಅಯ್ಯೇ, ನೀನು ಬಂದ್ಬಿಟ್ಟೇನು ಚಸ್ಮಾ? ಭಾರಿ ಆದ್ ಬಿಡವ. ಅಗ್ದಿ ಭಾರಿ ರೆಡಿಯಾಗಿ ಬಂದಿ ನೋಡವ್ವ.
ಅಯ್ಯ ಕೊಡಿ, ಬೆಂಗಳೂರಿಗೆ ಹೋಗ್ಲತ್ತೀವಿ, ಮತ್ತೆ ಜರ ಚೆನ್ನಾಗಿ ರೆಡಿಯಾಗಿ ಬರ್ಬೇಕಿಲ್ಲ? ನೀನು ಭಾರಿ ಬಿಡವ.
ಆತ ಆತ್ ತಗೋರ್ವ. ಇನ್ನ ಎಲ್ಲಿ ಜ್ಯೋತಿ ಬಂದಿಲ್ಲ, ಶಕುಂತಲಾ ಮತ್ತೆ ಇಕ್ಕಿ ಬಂದಿಲ್ಲಲ್ಲವ್ವ. ಸವಿತಾನೇ ಬಂದಿಲ್ಲಲ್ಲ. ಬಸ್ ಬರ್ತದ, ಏನ್ ಮಾಡ್ತದವ ಈಗ? ಆಧಾರ್ ಕಾರ್ಡ್ ಗೀಧಾರ್ ಕಾರ್ಡ್ ತಂದಿಲ್ವಾ? ಮತ್ತ ಆಮೇಲೆ ಮತ್ತೆ ಬಸ್ನಾಗ ಕೂತ ಮೇಲೆ ಅಯ್ಯ shantakka, ಆಧಾರ್ ಕಾರ್ಡ್ ತಂದಿಲ್ಲ ತನಂಗಿದ್ದೀನಿ.
ಅಯ್ಯ ಇಲ್ಲಿ ಹೇಳವ್ವ, ಎಲ್ಲ ತಂದೀನಿ, ಎರಡೆರಡು ಸಲ ನೋಡ್ಕೊಂಡು ನೋಡ್ಕೊಂಡು ತಂದೀನಿ ನಾನು ಎಲ್ಲ.
ಆತ್ ಹೇಳವ, ಬರ್ರಿ ಕುಂದ್ರಂ ಬರ್ರಿ. ಬರ್ತಾರೇನ್ ಬರ್ತಾರ ಈಗ. ನಮ್ಮಲ್ಲಂತ್ರ ಫೋನ್ ಇಲ್ಲ, ಏನ್ ಸುಡುಗಾಡಿಲ್ಲ, ನಮಗೆ ಫೋನ್ ಏನ್ ಹಚ್ಚಕ್ಕೂ ಬರಲ್ಲ. ಅವ್ರು ಬರ್ತಾರ ಬರ್ರಿ.
ಅಲ್ಲ shantakka, ನೀನು ಒಂದು ಫೋನ್ ಮಾಡ್ಬೇಕು ನೋಡ್ವಾ ಇನ್ನು ಮುಂದೆ. ಅಲ್ಲ, ಎಂತೆಂಥ ಬಿಡಾಡಿಗಳು ಫೋನ್ ಇಟ್ಕೊಂಡು ಸೋಗ್ ಮಾಡ್ತಾರ, ನೀನು ಒಂದು ಫೋನ್ ಇಟ್ಕೋಬೇಕಿಲ್ಲ ಮತ್ತೆ?
ಹ್ಞೂನವ್ವ, ಅದೊಂದು ಕಡಿಮೆ ಆದ್ ನೋಡವ್ವ ನನಗ ಫೋನ್ ಒಂದು. ಈಗೇ ಊರ್ ಮಂದೆಲ್ಲ ಹೊಯ್ಕೋತಾರ ನಿನ್ ಮ್ಯಾಲ, ಅಯ್ಯ ಶಾಂತವ್ವ ಬಾಳ್ ದಿಮಾಕ್ ಮಾಡ್ತಾಳ, ಬಾಳ್ ಹಂಗ ಬಾಳ್ ಹಿಂಗ ಅಂತ ಹೇಳಿ. ಏನೇನ್ ಮಾಡೀನಿ ಯಾರಿಗ್ ಗೊತ್ತವ ನಾನು. ಈ ಫೋನ್ ಒಂದು ಇಟ್ಕೊಂಡಂದ್ರ ಅಟ್ಟೆ ಮತ್ತ. ನಾ ಎಲ್ಲ ಇಟ್ಕೋಬೇಕತ್ತೀನಿ, ಮತ್ತೆ ಕೊಡಿಸ್ಬೇಕ್ಯಾರ ಫೋನ್ ನಮ್ಮಂತರಿಗೆ.
ಅಯ್ಯ ಯಾಕ ಕೊಡ್ಸಲ್ಲ ನಿನ್ನ ಗಂಡ ಕೇಳಿದ್ರ?
ಅಯ್ಯ ಅವ್ವ, ನನ್ನ ಗಂಡನ ಹೇಳ್ತೇನೆ ನೀನು. ಫೋನ್ ಕೊಡ್ಸೇ ಬಿಡ್ತಾನ ಆತ ಆದ್ರ. ತನಗೆ ಫೋನ್ ಇಲ್ಲ, ಇನ್ನು ನನಗೇನ್ ಫೋನ್ ಕೊಡಿಸ್ಬೇಕವ?
ಇಲ್ಲ shantakka, ಫೋನ್ ಇತ್ತಂದ್ರ ನೋಡು, ಹಿಂಗೆ ಸುಮ್ಮನೆ ನಿಂದ್ರ ಬದಲು ಫೋನ್ ಹಚ್ಬೋದಾಗಿತ್ತು ಈಗ ಫೋನ್ ಇದ್ದಿದ್ರ. ಅದಕ್ಕೆ ನೋಡು, ಫೋನ್ ತೊಗೋಬೇಕು ನೋಡುವ ಒಂದು ಸುಮ್ಮ.
ಅಯ್ಯ, ನನಗೆ ಹೇಳ್ತೀರಲ್ಲ, ನೀವು ತಗೋಬೇಕಿಲ್ಲ ಮತ್ತೆ ಫೋನ್?
ಅಯ್ಯ ಇಲ್ಲಿ ಬಿಡು shantakka, ನಮ್ಮಂತರಿಗೆಲ್ಲ ಎಲ್ಲಿ ಫೋನ್? ನಮಗೇನು ನಾವೇನು ಫೋನ್ನಾಗೇನು ಒತ್ಲಕ ಮಾಡ್ಲಕ ಬರ್ತಾವ ನಂಬರ ಪಿಂಬರ? ನಮಗೇನು ಗೊತ್ತವ, ಅದಕ್ಕೆ ತೊಗೊಂಡಿಲ್ಲವ ಇವ ಸುಮ್ಮ.
ಏನವಾ shantakka, ಬಂದ್ಬಿಟ್ಟಿರಲ್ಲ, ಜಲ್ದಿನೇ ಬಂದಿರಲ್ಲ ನಮ್ಕಿತ್ತ. ಅಯ್ಯ ಸವಿತಾ, ಮತ್ತೆ ನೀನೇ ಹೇಳಿದಿಲ್ಲ ಬಸ್ ಈ ಟೈಮಿಗೆ ಅದ ಬರ್ಬೇಕತ್ತೆ ಅಂದಿದಿ, ಅದಕ್ಕೆ ಮತ್ತೆ ಬಂದ್ ನಿಂತೀವಿ. ನೀ ನೋಡಿದ್ರಿ ಈಗ ಹೊಂಟ್ರಲ್ಲ ಯವ್ವ ಇಬ್ರು. ಇಬ್ರು ಕೂಡ ಬಂದಿರಲ್ಲ. ಯಾಕ ಜ್ಯೋತಿ ಮನೆಗೆ ಹೋಗಿದ್ದೆ ನೀನು? ಹ್ಞೂ, ನೀನು ಜ್ಯೋತಿ ಮನೆಗೆ ಹೋಗಿದ್ದೆ. ಆಕಿ ನಾಷ್ಟ ಮಾಡಿದ್ಲು, ತಿಂದು ಹೋಗಮೇನೇನ ಬಸ್ನಾಗ, ಮತ್ತೆ ಹಸು ಆಗ್ತದ ಅಂತಂದ್ರು. ಅದಕ್ಕೆ ತಿಂದು ಬಂದ್ವಿ, ತಡ ಆಯ್ತು ನೋಡುವ. ನಾಷ್ಟ ಮಾಡಿದ್ಲೇನು ಜ್ಯೋತಿ ನಾಷ್ಟ? ಬಾರಿ ಆಯ್ತು ಬಿಡವ. ಅಲ್ಲ, ನಾವು ಬಸ್ನಾಗ ಏನಾರ ತಿಂದ್ರಾಯ್ತು ಅಂತ ಹೇಳಿ ಹಂಗೆ ಬಂದೀವಿ. ನೀವಿಬ್ರು ನಾಷ್ಟ ಮಾಡಿ ಬಂದಿರಂದ್ರ ಭಾರಿ ಬಿಡು ಮತ್ತೆ.
ಅಯ್ಯಯ್ಯ ಶಾಂತಕ್ಕ, ಅಟ್ಯಾಕ ಮುಂಗ್ ಯವ್ವ. ತಂದಿ ತಗೋ, ನಿನಗೂ ತಂದೀವಿ. ನಿನಗೂ ತರ್ಲಾರ್ದ ಹಂಗೆ ಇರ್ತೀವನು? ನಾನೇ ಒಂದಿಷ್ಟು ನಾಷ್ಟ ಆದ್ರೆ ಚಲೋ ಆಗ್ತದ. ಬಸ್ನಾಗ ಎಲ್ಲಿ ಬುತ್ತಿ ಬಿಚ್ಕೊಂಡು ಮಾಡ್ಕೊಂಡು ಊಟ ಮಾಡೋದು ಸುಮ್ಮನೆ ಆ ಕಡೆ ಈ ಕಡೆ ಆತದ, ನಮ್ಗೆ ಹೋಗಲ್ವಾ ಬಸ್ನಾಗ. ಅದಕ್ಕೆ ನಾಷ್ಟ ಮಾಡ್ಕೊಂಡೆ. ಆಕಿ ಒಂದು ಸ್ವಲ್ಪ ತಿಂದು, ನಾ ಒಂದು ಸ್ವಲ್ಪ ತಿಂದೆ, ಒಂದು ಸ್ವಲ್ಪ ತಂದಿನ ತಗೋ, ತಿನ್ನಕತ್ತಿರತ್ ನೀವು. ಹಾಂ.
ಈ ಹೌದಾ? ಚಲೋ ಆಯ್ತಾರ ನಿನ್ನ ಕೋಡಿ. ಅದೇ ಅಂದೆ, ನಮಗ್ ಬಿಟ್ಟು ಹೆಂಗ್ ನಾಷ್ಟ ತಿಂತಾರ ಇವ್ರಿಬ್ರು ಅಂತ ಹೇಳಿ. ಚಲೋ ಮಾಡಿರವ ಇವ ಸುಮ್ಮ. ನಾನು ಬುತ್ತಿ ಅದಕ್ಕೆ ಮಾಡ್ಕೊಂಡ್ ಬಂದಿಲ್ವಾ, ಎಲ್ಲಿ ಸುಮ್ಮನೆ ಬಸ್ನಾಗ ಬಿಚ್ಚಿ ಮಾಡಿ ಉಣೋದಾಗಲ್ಲ ಬಿಡೋದಾಗಲ್ಲ ಅಂತ ಹೇಳಿ ಕೇಸಿಂದ.
ಅಯ್ಯ, ಈ ಕಡೆ ಬರ್ರಿ, ನಿಮ್ಮ ಕೋಡಿಗಳ ಬಸ್ ಹೊಂಟದ, ಬರ್ರಿ ಈ ಕಡೆ ಬರ್ರಿ. ಈಗ ಬಾ, ಎಲ್ಲರೂ ಆಧಾರ್ ಕಾರ್ಡ್ ತಂದಿರಿಲ್ಲ? ಬಸ್ ಬತ್ ನೋಡು. ನಡ್ರಿ ನಾ ಸೀಟ್ ಇಡಂ ಬಡ ಬಡ ಬಡ. ಇನ್ನ ಬೆಂಗಳೂರು ತನಕ ಹೋಗೋದದ, ಮತ್ತೆ ಸೀಟ್ ಸಿಗ್ಲಿಲ್ಲ ಅಂದ್ರೆ ನಿಂತು ಹೋಗೋ ಪಾಳೆ ಬಂದಿತ್ತು. ಮೊದಲೇ ರಶ್ ಅನ್ ರಶ್ ಇರ್ತದ ಬಸ್. ನಡೀರಿ. ಆಧಾರ್ ಕಾರ್ಡ್ ಆವಿಲ್ಲ ಎಲ್ಲರೂ?
ಅಯ್ಯ, ಎಲ್ಲರೂ ಅದ್ರ ಕಡೆ ಬಾ ತಗೋ, ನೀ ಏನ್ ಚಿಂತೆ ಮಾಡ್ಬೇಡ. ಬರ್ರಿ ಏರಂ ಬರ್ರಿ, ಆ ಕಡೆ ನಿಂದ್ರಸಲ್ಲ, ಆ ಕಡೆ ಅದಲ್ಲ ಇದೇನು ಏರೋದು, ಬರ್ರಿ ಏರಂ ಬರ್ರಿ.
ಅಲ್ಲ ಶಕುಂತಲ, ಈಕಿ ಶಾಂತವ್ ನೋಡು, ಎಷ್ಟು ಹಂಡಾಳ, ಎಷ್ಟು ಬರಿಕಾಳ. ಅಲ್ಲ, ಯಾವಾಗ ನೋಡಿದ್ರ ಜ್ಯೋತಿಗೆ ಸವಿತಾಗ ಬೈತೇ ಇರ್ತಾಳ ನೋಡಿ. ಇವಾಗ ಬಸ್ನಾಗು ನೋಡು, ಅವ್ರ ಬಾಜುನೇ ಹೋಗ್ತಾಳ ನೋಡು. ಹಾ, ಎಷ್ಟು ಇದ್ರಬೇಕು ನೋಡು. ನಮ್ಮಿಬ್ಬರಿಗೆ ಈ ಕಡೆ ಬಿಟ್ಟು ನೋಡು, ಅವ್ರ ಬಾಜು ಹೋಗಿ ಹೆಂಗೆ ಕೂತಾಳ ನೋಡು. ಹಾ, ಅಯ್ಯ, ನಿನಗೇನು ಗೊತ್ತದ ಆಕಿನ ಥಂಡಿ ಯಾರಾರ. ಆಕಿ ಜ್ಯೋತಿ ತಿನ್ನಕ ಪಾಡ ತಂದಿರ್ತಾಳ ಏನಾರ ಏನಾರ, ಕೂತ್ ಕೇಸಿಂದ ಚಂದಾಗಿ ಮೇಯ್ಬೇಕಂತ ಹೇಳಿ ಹೋಗ್ಯಾಳಕಿ. ಆಕೆ ಅಂದ್ರೆ ಏನಂತ ಮಾಡಿದ್ನಿ, ಆಕಿ ಯಾರ ಬಲ್ಲಿ ಇರ್ತದ ಅವ್ರ ಬಲ್ಲಿ ಹೋತಾಳಕಿ.
ಹಾ, ಟಿಕೆಟ್ ಟಿಕೆಟ್. ಹಾ, ಎಲ್ಲಿಗೆ ಹೋಗ್ಬೇಕ್ರಿ ಅಕ್ಕೋರ? ಟಿಕೆಟ್ ತಗೋರಿ.
ಸರ, ನಾವು ಬೆಂಗಳೂರಿಗೆ ಹೋಗ್ಬೇಕ್ರಿ, ಅದಕ್ಕೆ ರೀ ಟಿಕೆಟ್ ಕೊಡ್ರಿ.
ಹೌದ್ರಿ, ಅಂದ್ರ 600 ರೂಪಾಯಿ ಕೊಡ್ರಿ.
ಓ ಕಂಡಕ್ಟ್ರ, ಯಾಕ್ರಿ ಯಾಕೆ 600 ರೂಪಾಯಿ ಕೊಡ್ಬೇಕು? ಹಾ, ಅಲ್ಲ ಕಂಡಕ್ಟ್ರ, ಎಷ್ಟು ಭಾರಿ ಇದೆಯಪ್ಪ ನೀನು. ಹಾ, ಹಳ್ಳಿ ಹೆಂಗಸರು ಏನು ತಿಳಿಯಲ್ಲ ಅಂತ ಹೇಳಿ ರೊಕ್ಕ ಕೇಳಕತ್ತೇನು? ಹಾ, ಎಲ್ಲರ ಹೊಂಟ್ರ ಹೆಣ್ಮಕ್ಳು ಬಸ್ನಾಗಿದ್ರ ಆಧಾರ್ ಕಾರ್ಡ್ ಕೊಡ್ರಿ ಅಂತಾರೆ, ನೀ ನೋಡಿದ್ರ ರೊಕ್ಕ ಕೊಡು ಅಂತ ಹೇಳ್ತೀವಿ. ಹಾ.
ಏ ಅಮ್ಮ, ನಾನು ನಿನಗೆ ಕೇಳಿನೇನಮ್ಮ? ಹಾ, ನಾ ಇವ್ರಿಗೆ ಕೇಳೀನಿ, ಈ ಅಕ್ಕೋರಿಗೆ ಕೇಳೀನಿ. ನೀನ್ ಯಾಕಮ್ಮ ಮಾತಾಡ್ತಿದ್ಯಾ? ಸುಮ್ಮನೆ ಕೂತ್ಕೋ.
ಓ ಯಪ್ಪ ಕಂಡಕ್ಟ್ರಪ್ಪ, ಆಕಿನೂ ನಮ್ಮ ಕಿನಾಳ, ಅದಕ್ಕೆ ಕೇಳತ್ತೀನಿ ನಾನು. ಹಾ, 600 ರೂಪಾಯಿ ಕೊಡ್ಬೇಕಂತ. 600 ರೂಪಾಯಿ ಎದಕ್ಕೆ ಕೊಡ್ತಾರ 600 ರೂಪಾಯಿ? ಹಾ, ಅಲ್ಲ, ಸಿದ್ದರಾಮಯ್ಯ ನಮ್ಮ ಸಲುವಾಗಿ ಅಂತ ಹೇಳಿ ಬಸ್ ಫ್ರೀ ಮಾಡ್ಯಾನ. ನಾವು ನೋಡಿದ್ರ ಫ್ರೀ ಬಸ್ ಅಂತ ಹೇಳಿ ಬಸ್ನಾಗ ಹೊಂಟಿ ಬೆಂಗಳೂರ್ಕ. ನೀ ಏನದಂದ್ರ 600 ರೂಪಾಯಿ ಕೊಡ್ಬೇಕಂತ, 600 ರೂಪಾಯಿ. ಹಾ, ಭಾಷಣ ಇದೆಯಪ್ಪ, ನೀ 600 ರೂಪಾಯಿ ಕೊಟ್ಟು ಕೇಸಿ ಟಿಕೆಟ್ ತಗೊಂಡು ಬೆಂಗಳೂರಿಗೆ ಹೋಗ್ಬೇಕೇನು? ಬಾರಿ ಇದ್ದಿದ್ ನೀನು. ಹಂಗ ರೊಕ್ಕ ಕೊಟ್ಟು ಹೋಗಿತ್ತಂದ್ರ ರೈಲ್ನಾಗೆ ಹೋಗ್ತಿದ್ದಲ್ಲ, ಆರಾಮಾಗಿ ಕೂತ್ ಕೇಸಿಂದ ಮಕ್ಕೊಂಡು ಹೋಗ್ತಿದ್ದೆ ಚಂದಾಗಿ. ಇವೇ ನಾವು ಸೀಟ ಕುಂದ್ರ ಸೀಟ್ ಅವ. ಇವಕ್ಕೇನದಂದ್ರ 600 ರೂಪಾಯಿ ಕೊಡ್ಬೇಕಂತ, 600 ರೂಪಾಯಿ. ಭಾಷಣ ಇದ್ಯಪ್ಪ, ತಗೋ ಆಧಾರ್ ಕಾರ್ಡ್ ಅದ ನೋಡು, ತಗೊಂಡ್ ಈ ಟಿಕೆಟ್ ಕೊಡು ಬೆಂಗಳೂರ್ಕ.
ಹ್ಞೂ, ಕೊಡ್ತೀನಿ ಅವ್ವ, ಕೊಡ್ತೀನಿ. ಮತ್ತೆ ನಿಮ್ದೇ ನಡ್ದದ, ಮತ್ತೆ ನಡೆಸ್ಲತ್ತೀರಿ. ಹ್ಞೂ, ಕೊಡ್ಲಿಲ್ಲ ಅಂದ್ರೆ ಹೆಂಗೆ? ಮತ್ತೆ ಮತ್ತೆ ವೈದ್ಯಕೇಶಿಂದ ಯಾವ್ದಾರ ನ್ಯೂಸ್ ಚಾನಲ್ನಾಗ ಕೂತ್ ಬಿಡಂಗಿದ್ವಿ ಮತ್ತೆ ನಾಳೆಗೆ. ಹ್ಞೂ, 600 ರೂಪಾಯಿಯನ್ನು ತೆಗೆದುಕೊಂಡು ಟಿಕೆಟ್ ಕೊಟ್ಟ ಕಂಡಕ್ಟರ್ ಅಂತ ಹೇಳಿ ಬ್ರೇಕಿಂಗ್ ನ್ಯೂಸ್ನಾಗ ಹಾಕಿಬಿಡ್ತಾರೆ ಮತ್ತೆ ನಾಳೆಗೆ ನನಗೆ. ಹಾಂ, ಹ್ಞೂ, ಭಾರಿ ಅದ ಬಿಡು. ಇನ್ನ ಎಷ್ಟು ದಿನ ಅದ ನೋಡ್ತೀನಿ ನಾನು. ಹ್ಞೂ.
ಅಲ್ರಿ ಕಂಡಕ್ಟರ್ ಸರ್, ಗೌರ್ಮೆಂಟ್ ಫ್ರೀ ಕೊಟ್ಟದ್ರಿ, ನಾವು ಹೋಲತ್ತೀರಿ, ನಿಮ್ಗೆ ಯಾಕೆ ತ್ರಾಸ ರೀ? ಹಾಂ ರೀ, ಸುಮ್ಮ ಆಧಾರ್ ಕಾರ್ಡ್ ತಗೊಂಡು ಟಿಕೆಟ್ ಕೊಟ್ರೆ ಮುಗದೇ ಹೋಗ್ತದಲ್ರಿ. ಯಾಕೆ ನೀವು ಸುಮ್ಮನೆ ಹೆಣ್ಮಕ್ಳ ಜೋಡಿ ಜಗಳ ಮಾಡ್ತೀರಿ?
ಆದ್ ಬಿಡ್ರಿ ಅಕ್ಕೋರ, ನಮ್ದೇ ತಪ್ಪದ ರೀ. ಹ್ಞೂ, ನಮ್ದೇ ತಪ್ಪದ ರೀ. ಮತ್ತೆ ಇನ್ನೇನು ಮಾಡೋದು? ನಾವು ಆಧಾರ್ ಕಾರ್ಡ್ ಇಲ್ಲ ಅಂತ ಹೇಳಿ ಅನ್ಕೊಂಡು ರೊಕ್ಕ ಕೇಳಿದ್ವಿ ರೀ. ಹ್ಞೂ, ಆಯ್ತು ತಗೋರಿ, ಆಧಾರ್ ಕಾರ್ಡ್ ಕೊಡ್ರಿ. ಈಗ ರೀ ಟಿಕೆಟ್ ಜಾಕ್ ಇಟ್ಕೋರಿ. ಇನ್ನ ಬೆಂಗ್ಳೂರು ತನಕ ಹೋಗ್ಬೇಕಂತಂದಿರಿ, ಮತ್ತು ಜಾಕ್ ಇಟ್ಕೋರಿ ಟಿಕೆಟ್. ಹ್ಞೂ, ಅಂದಂಗ ಬೆಂಗ್ಳೂರು ಕೊಟ್ಟಿರಲ್ರಿ ಯಾಕ ಈಗ ಎಲ್ಲರೂ ಸೇರಿ? ಯಾವ್ದನ ಸಂಘದ ಮೀಟಿಂಗ್ ಗಿಟಿಂಗ್ ಅದ ಏನ್ರಿ?
ಅಲ್ಲಪ್ಪ, ನಿನ್ ಕೆಲಸ ಏನು? ಟಿಕೆಟ್ ಕೊಡೋದು. ಟಿಕೆಟ್ ಅಟ್ಟ ಕೊಡು. ಹಾ, ಇಲ್ಲಾರೆಲ್ಲ ಉಸಾಬ್ರಿ ನಿನಗೆ ಯಾಕೆ ಬೇಕು? ನಾವ್ ಎದಕ್ಕಾರ ಹೋಗ್ತೀವ ಮಾರಾಯ, ನಿನ್ಗೆ ಯಾಕೆ ಬೇಕು ಅದೆಲ್ಲ ತಗೊಂಡು ಏನ್ ಮಾಡ್ತೀನಿ? ಅಯ್ಯ ಶಾಂತವಕ್ಕ, ನೀ ನಾನು ಎಲ್ಲರ ಜೋಡಿ ಜಗಳನೇ ಮಾಡ್ತಿದ್ದಲ್ಲ. ಏನೋ ಪಾಪ ಕಂಡಕ್ಟರ್ ಕೇಳತ್ತಾರ, ಹೇಳಲ್ಲ, ಅದಕ್ಕೇನಾಯ್ತು? ಏನ್ರಿ ಕಂಡಕ್ಟರ್ ಸರ್, ಹಿಂಗೆ ರೀ, ನಾವು ಮತ್ತೆ ಹೆಂಗೂ ಫ್ರೀ ಬಸ್ ಅದ ರೀ, ಮತ್ತೇನದಂದ್ರ ಒಂದಿಟ್ಟು ಶಾಪಿಂಗ್ ಮಾಡೋದಿತ್ರಿ, ಅದಕ್ಕ ಬೆಂಗಳೂರು ನೋಡ್ದಂಗ ಆತದ, ಶಾಪಿಂಗ್ ಮಾಡ್ದಂಗ ಆತದ. ನಮ್ ಶಾಂತವಕ್ಕ ಬೆಂಗಳೂರೇ ನೋಡಿಲ್ಲತ್ರಿ ಒಟ್ಟ, ಅದಕ್ಕೆ ಕರ್ಕೊಂಡು ಹೋಲತ್ತಿದ್ವಿ ನೋಡ್ರಿ.
ಹ್ಞೂ ರೀ, ಸಂಘದಾಗ ಸಾಲ ತಗೊಂಡಿವ್ರಿ, ಅದಕ್ಕೆ ರೊಕ್ಕನೂ ಅವರಿ. ಅದಕ್ಕೆ ಏನದಂದ್ರ ಬೆಂಗಳೂರಿಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬೆಂಗಳೂರೆಲ್ಲ ನೋಡಿ ಬರ್ಬೇಕಂತ ಹೊಂಟಿವಿ ನೋಡ್ರಿ. ಫ್ರೀ ಬಸ್ ಅದಲ್ರಿ ಹೆಂಗು ಮತ್ತ.
ಯಪ್ಪ ದೇವ್ರೇ, ಹಾ ಅಲ್ಲ ದೇವ್ರೇ, ಇನ್ನ ಈ ಕಣ್ಣಿಲಿತ್ತು ಏನೇನ್ ನೋಡ್ಬೇಕು, ಈ ಕಿವಿಲಿತ್ತು ಏನೇನ್ ಕೇಳ್ಬೇಕು, ನಾ ಅಂತೂ ಕಾಣೆ ಯಪ್ಪ ಯಪ್ಪ ಯಪ್ಪ. ಆ ಸಂಘನಾಗ ಸಾಲ ಮಾಡಿ ಫ್ರೀ ಬಸ್ನಾಗ ಕೂತು ಬೆಂಗ್ಳೂರ್ಗೆ ಹೊಂಟಾರತ್. ದೇವ್ರೇ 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 ದೇವ್ರೇ, ಎಲ್ಲಿಗೆ ಬತ್ತಪ್ಪ ಯಪ್ಪ ಕಾಲ.
ಯಾಕ ಕಂಡಕ್ಟರ್, ಯಾಕ ಹೆಂಗ ಮಾತಾಡಕತ್ತಿದಲ್ಲ? ಅಲ್ಲ, ನಮ್ ರೊಕ್ಕ, ನಮ್ಮ ಕಾಲು, ನಮ್ಮ ಆಧಾರ್ ಕಾರ್ಡು, ನಾ ಎಲ್ಲರ ಹೋಗ್ತೀವಿ, ಎಲ್ಲರ ಬರ್ತೀವಿ, ನಿನಗೇನದ ಟಿಕೆಟ್ ಕೊಡೋದದ ಕೊಟ್ಟಿಗೆ ಮಾಡಿ, ನಡಿ ಮುಂದ್ ನಡಿ.
ಹೌದವ್ವ ಹೌದು, ಬರಬರ ತಗೋ, ನೀ ಹೇಳೋದು ಬರಬರದ. ನಮ್ಮದೇನ್ ಟಿಕೆಟ್ ಕೊಡೋದದ ಕೊಡ್ತೀವವ್ವ, ಎಲ್ಲರ ಹೋರಿ ಎಲ್ಲರ ಬಿಡ್ರಿ. ನಿಮ್ಮ ಮನ್ಯಾಗ ನಿಮ್ ಗಂಡದವ್ರೇ ಕೇಳಿಲ್ಲ ಅಂದ್ರೆ ನಾವ್ ಯಾರವ್ವ ಕೇಳಾಕ?
ಕೇಳು, ಯಾವ ಕೇಳ್ತಾನ? ಕೇಳ್ದಾಗ ಹೇಳ್ತೇನಂತ ನಾನು. ಗಂಡನ ತಾತನ ಮುಟ್ಟಿಸ್ತಾನ ನಾನು. ನಾವು ಹೋಗ್ತೀವಿ, ದುಡಿತೀವಿ, ಮುಟ್ಟಿಸ್ತೀವಿ.
ಆತ್ರಿ ಅಕ್ಕೋರ, ಆತ್ ತಗೋರಿ. ಹ್ಞೂ ಮಾಡ್ರಿ ಮಾಡ್ರಿ, ಹ್ಞೂ ಶಾಪಿಂಗ್ ಮಾಡ್ರಿ.
ಮಾಡಿಸ್ಮಾರ ಹೊಲ ಮಾಡಿಸ್ಮಾರ, ಎಟ್ಟ ಮಾತಾಡ್ತಾನ ನೋಡು. ಒಂದ್ ಟಿಕೆಟ್ ಕೊಡ್ತೇವೆ ಸುಮ್ ಕುಂದ್ರದ್ ಬಿಟ್ಟಿಸಿಂದ ಇಲ್ಲಾರ್ದೆಲ್ಲ ಹೇಳಕ್ ಬರ್ತಾನ. ಅಯ್ಯ ಜ್ಯೋತಿ, ಯಾಕ ಹಸಿವಲ್ಲತ್ತದ ಯವ್ವ? ನಾಷ್ಟ ತಂದಿನಿಂದಲ್ಲ, ಏನ್ ತಂದೆ ನೀನು ನಾಷ್ಟ?
ಅಯ್ಯ, ಉಪ್ಪಿಟ್ಟು ಮಾಡ್ಕೊಂಡ್ ಬಂದಿ ನೋಡುವ, ತಿಂತಿದ್ದೇನು ತೆಗೆದುಕೊಡ್ಲೇನು ಮತ್ತೆ?
ಏ ಯವ್ವ, ನೀನು ಉಪ್ಪಿಟ್ಟು ಮಾಡ್ಕೊಂಡ್ ಬಂದಿದ್ಯಾ? ಉಪ್ಪಿಟ್ಟು ಗಿಪ್ಪಿಟ್ಟು ಹೋಗಲ್ವ ಯವ್ವ ನನಗ. ಬ್ಯಾಡ ಬಿಡವ. ಅದ್ ಮುಂದೆ ಏನಾರ ಬತ್ತಂದ್ರ ತೊಗೊಂಡ್ ಕೆಸಿನ್ ತಿನ್ನಮಂತಡಿ ಯವ್ವ. ಕಂಡಕ್ಟರ್ ಹೇಳ್ತೀನಿ ತಡಿ ಜರ ನಿಂದ್ರಸತ್ ಹೇಳಿ. ಓಯ್ ಕಂಡಕ್ಟರ್ಪ, ಇಲ್ಲಿ ಬಾ ಇಲ್ಲಿ. ಈಗ ನಮಗ ಹಸು ಆಗ್ಯದ, ಕಲೆಲ್ಲರ ಮುಂದೆ ಅಂಗಡಿ ಗಿಂಗಡಿ ಬಂದು ಅಂದ್ರೆ ಜರ ನಿಂದ್ರಸ್ ನೋಡಪ್ಪ ಯಪ್ಪ. ಏನಾರ ತಿನ್ನಕ್ ಹೋಗ್ತೀವಿ ನಾವ್ ಒಂದಿಟ್ಟು. ತಿನ್ನಕ ಬೇಕಾಗ್ಯದ ನಮಗ.
ಹಲೋ ಅಕ್ಕೋರ, ಇದು ನಿಮ್ಮ ಮನೆ ಗಾಡಿ ಅಲ್ರಿ ಇದು? ಏನು ಇದು ಗೌರ್ಮೆಂಟ್ ಬಸ್ ಅದ ಇದು ಬಸ್. ನೀವು ಹೇಳ್ದಲ್ಲೆಲ್ಲ ನಿಂದ್ರಿಸ್ಲಕ್ಕ ಆಗಲ್ರಿ ಇಲ್ಲಿ. ಹಾಂ, ನೀವು ಹೇಳ್ದಲ್ಲೆಲ್ಲ ನಿಂದ್ರಿಸ್ಬೇಕಂದ್ರ ನೀವೇ ಸ್ವಂತ ಏನದಂದ್ರ ರೊಕ್ಕ ಕೊಟ್ಕೆ ಒಂದು ಗಾಡಿ ಗಿಡಿ ಮಾಡ್ಕೊಂಡ್ಕೆ ಹೋರಿ. ಹ್ಞೂ, ನಾವೆಲ್ಲಿ ನಿಂದ್ರಿಸ್ತೀವಿ ಅಲ್ಲಿ ಇಳಿದ ಕೇಸಿಂದ ಉಣ್ರಿ. ಉಣದಿತ್ತಂದ್ರ ಅಲ್ಲಿ ಮುಂದೆ ದಾಬಾದಾಗ ನಿಂದ್ರಿಸ್ತೀವಿ ರೀ, ಅಲ್ಲಿ ಇಳಿದ ಕೇಸಿಂದ ಉಣ್ರಿ.
ಯಾಕಪ್ಪ, ಯಾಕೆ ನಿಂದ್ರಸಂಗಿಲ್ಲ? ಟಿಕೆಟ್ ತೊಗೊಂಡಿವಲ್ಲ ನಾವೇನ್? ಟಿಕೆಟ್ ತೊಗೊಂಡಿಲ್ಲೇನು? ಹಾ, ಟಿಕೆಟ್ ತೊಗೊಂಡಿವಿ, ನಾವೆಲ್ಲ ನಿಂದ್ರಸಂತೀವಿ, ಅಲ್ಲಿ ನಿಂದ್ರಸ್ತೀವಿ ಸೀದಾ ಮತ್ತೆ.
ಏ shantakka, ಎಂತರ ನಿಂದಿರ್ತಾರ ಹಂಗ ಬಸ್ಗಳು? ಹ್ಞೂ, ಅವು ಎಲ್ಲಿ ನಿಂದಿರ್ತಾವ ಅಲ್ಲಿ ಇಳಿಕೆ ತಗೊಳಮ್ ತಗೋ. ಯಾಕೆ ಜಗಳ ಮಾಡ್ತಿ ಸುಮ್ಮನೆ ಕಂಡಕ್ಟರ್ ಜೋಡಿ? ಹ್ಞೂ, ಇನ್ನ ನಾವು ಭಾಳ ದೂರ ಹೋಗೋದ ಯವ್ವ ತಾಯಿ, ಯಾಕೆ ಸುಮ್ಮನೆ ಜಗಳ ಮಾಡ್ತೀನಿ? ಮೊದಲೇ ಮೊದಲೇ ನಾವು ಹೊಸ ಮಂದಿ ಹೆಣಸಿರೀವಿ.
ಏ ನೀ ಸುಮ್ ಕುಂದ್ರು. ಹೆಂಗಸರಿದ್ರೆ ನೀ ಕಂಡಕ್ಟರ್ಗೆ ನಂಜಬೇಕೇನ್ ನಾವು? ಯಾಕೆ ನಿಂದ್ರಸಲ್ಲ? ನಿಂದ್ರಸ್ತಾನ, ಅಯೋಧ್ಯೆ ತಗೊಳಮಂತ. ಹಸುವಾಗದ ಯವ್ವ ತಾಯಿ, ನನಗೆ ಚಕ್ರ ಬರಕತ್ತದ ಹೀಗೆ. ಚಕ್ರ ಬಂದ್ ಬಿದ್ದಂದ್ರೆ ಏನ್ ಮಾಡ್ಲಿನಾ?
ಏ ಯವ್ವ, ನೀವು ಒಂದಿಟ್ಟು ಬಾಯಿಗೆ ಬೀಗ ಹಾಕೊಂಡು ಕುಂದ್ರು, ಇಲ್ಲಾಂದ್ರೆ ಚಕ್ರ ಬಂದ್ಯಾಕ ಸೀದಾ ಶಿವನ್ ಪಾದಕ್ಕೆ ಹೋತಿದ್ ನೋಡ್ ಸುಮ್ಮ. ಹಾ ಅಲ್ಲ, ನೀ ಹೇಳ್ದಂಗೆಲ್ಲ ನಿಂದ್ರಿಸ್ಲಕ್ಕ ಆಗಲ್ಲ ಇಲ್ಲಿ. ನಾ ಹೇಳತ್ತೀನಲ್ಲ, ಎಲ್ಲಿ ನಿಂದ್ರಿಸ್ತೀವಲ್ಲ ಅಲ್ಲಿ ಇಳಿದ ಕೇಸಿನ ತಗೋದಿತ್ತಂದ್ರ.
ಹಾಟೆ ಅಲ್ಲ ಹಾಟೆ ಹಾಟೆ ಕೈಯಲ್ಲ ಶಟಿಲಿ ಎತ್ತರ ಮಾತಾಡ್ತಾನ ನೋಡಿ. ಏನ್ ತಂದೆ ಬಸ್ ಅದ ನೋಡಂಗ. ಇವ ಜ್ಯೋತಿ, ನನಗರ ಚಕ್ಕರ್ ಹೊಂಟದವ ಯವ್ವ, ನಾನು ಮಾತಾಡಲ್ವ ಯವ್ವ, ನಾ ಸುಮ್ಮ ಕುಂದಿರ್ತೀನಿ. ಜರ ಏನಾರ ಅಂಗಡಿ ಗಿಂಗಡಿ ಬಂತಂದ್ರೆ ಹೇಳಿಕೆ ಜರ ತೊಗೊಂಬರ ನೀನು ತಿನ್ನಮನಂತ ಏನು.
ಎಟ್ಟು ಎಟ್ಟು ನಾಟಕ ಮಾಡ್ತಾಳೆ ನೋಡಿ ನೀನು ಒಯ್ದು. ಆ ಚಕ್ರ ಬಂದ ಕೇಸಿ ನಾಟಕ ಮಾಡಿ ಜ್ಯೋತಿ ಕೆಲ ತರಿಸ್ಕೊಳಕ್ಕೆ ತಿನ್ನಕ್ಕೆ ನೋಡು. ಆ ತನ್ನ ರೊಕ್ಕ ಖರ್ಚು ಆಗ್ಬಾರ್ದಲ್ಲ. ಎಟ್ಟು ಎಟ್ಟು ಐಡಿಯಾ ಮಾಡ್ತಾಳೆ ನೋಡಿ ಶಾಂತವ. ಏ ಬಾ shantakka, ಎದ್ದಾಳ ಬಾ, ಬೆಂಗಳೂರು ಬಂತ ಎದ್ದಾಳು. ಹ್ಞೂ, ಇಲ್ಲೇ ಜರ ಇದಕ್ಕೆ ಹೋಗಿ ಬಸ್ ಸ್ಟ್ಯಾಂಡ್ನಾಗೆ ಹೋಗಿ ಜರ ಎಲ್ಲ ಮೈಗೆ ತಕೊಂಡು ರೆಡಿ ಹಾಕಿಸಿಂದ ಹೋಗೊಂಬರತ್ತ. ಇಳೀರಿ. ಹ್ಞೂ, ಇದು ಬತ್ ನೋಡು. ಏ ಪಾರವಕ್ಕ, ಬೆಂಗಳೂರು ಬತ್ ನೋಡು, ಇಳೀರಿ ಬರ್ರಿ.
ಅಯ್ಯವ್ವ, ಬೆಂಗಳೂರು ಬಂದೇ ಬಿಡ್ತಾ?
ಈ ಮಕ್ಕೊಂಡು ಯಾರಾಗ ಬಂದೇ ಬಿಟ್ಟದಲ್ಲ ಬೆಂಗಳೂರು.
ಯವ್ವ, ರಾತ್ರಿ ಕಂಡಕ್ಟರ್ ಜೋಡಿ ಜಗಳ ಆಡಿ ಮಕ್ಕೊಂಡಾಕಿ ಈಗ ಎದ್ದಿದಿ, ಮತ್ತೆ ಬೆಂಗಳೂರು ಬರ್ಲಾರ್ದೆ ಮತ್ತೇನು ಮಾಡ್ತದೆ ಯವ್ವ? ಶಿಸ್ತು ನಿದ್ದೆ ಹೊಡೆದಿದ್ದನು ಕೂತು. ಪಾಪಕ್ಕೆ ಸವಿತಾ ಜ್ಯೋತಿ ಇಬ್ರು ಕೂತಾರ, ಹಂಗೆ ಕೂತಾರ. ನೀ ಏನಾದ್ರೂ ಇಟ್ರದ್ದು ಕಾಲು ಚಚ್ಕೊಂಡು ಮಕ್ಕೊಂಡೆವ. ಹಾಂ.
ಅಯ್ಯ ಬಿಡಾಡಿ ಹಾಳ ಬಿಡಾಡಿ. ಹಾ, ನಾ ನಿನ್ ಮೇಲೆ ಮಕ್ಕೊಂಡಂಗ್ ಮಾಡ್ತಾರ ನನ್ನ ಕೋಡಿ ಒಯ್ದು. ಮಕ್ಕೋ ಕೂತಾರ, ಸುಮ್ ಕೂತಾರ, ನಿಂದೆ ಬಾಳ ನಡ್ದತ್ ತಗೋ. ನಡಿ ಸಾಕ್ ನಡಿ.
ಏ ಎಟ್ರ ಜಗಳ ಮಾಡ್ತೀರಿ, ನಡೀರಿ ಸಾಕಿನ. ಇಳಿದು ಬಡ ಬಡ ತಯಾರಾಗಿ ನೋಡ್ರಿ, ಬಡ ಬಡ ತಯಾರಾಗ್ರಿ. ಮೊದ್ಲೇನಂದ್ರೆ ಶಾಪಿಂಗ್ ಮಾಲಿಗೆ ಹೋಗಂಬ್ರಿ. ಶಾಪಿಂಗ್ ಮಾಡ್ಕೇಸಿಂದ ಆಮೇಲೆ ಎಲ್ಲರೂ ತಿರುಗಾಡಕ್ ಹೋಗಂಬ್ರತ್ತ. ಹಾಂ, ಆತ ಹೇಳುವ ಜ್ಯೋತಿ, ಬಡ ಬಡ ತಯಾರಕ್ಕೆ ಹೋಗಮ್ ನಡ್ರಿ. ಹಾಂ, ನೋಡಿದ್ರಲ್ಲ ನಮ್ದು ಬಸ್ ಜರ್ನಿ ಹೆಂಗಿತ್ತ, ಮತ್ತು ನಾವು ಇನ್ನು ಬೆಂಗಳೂರಿನಾಗ ಇವತ್ತು ಏನೇನು ನೋಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ಹೇಳಿ ನೋಡ್ಬೇಕಂದ್ರೆ ಮುಂದಿನ ವಿಡಿಯೋ ಬರೋ ತನಕ ವೇಟ್ ಮಾಡ್ರಿ. ಮತ್ತೆ ಏನಂದ್ರೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಕಮೆಂಟ್ ಮಾಡ್ರಿ ಮತ್ತು ಲೈಕ್ ಮಾಡ್ರಿ.